ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ತುಂಬ ಸುಲಭವಾಗಿ K F C fried chicken ಮಾಡೋದನ್ನು ನೋಡೋಣ. ತುಂಬ ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಬೇಕಾಗಿರುವುದು ನಾನು ಒಂದು ಕೆ ಜಿ ಲೆಗ್ ಪೀಸ್ ತೊಗೊಂಡಿದ್ದೀನಿ, ಸ್ಕಿನ್ನಿಂದೇ ತೊಗೊಂಡಿದ್ದೀನಿ ಚಿಕನು. ಒಂದು ಕಪ್ಪಷ್ಟು ಹಾಲು, ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ಪಷ್ಟು ಕಾರ್ನ್ಫ್ಲವರು, ಒಂದು ಸ್ವಲ್ಪ ಖಾರ ಪುಡಿ, ಧನಿಯಾ ಪೌಡ್ರು, ಒಂದು ಸ್ವಲ್ಪ ವೈಟ್ ಪೆಪ್ಪರು, ಬ್ಲ್ಯಾಕ್ ಪೆಪ್ಪರು, ಇಲ್ಲ ಅಂದರೆ ಯಾವುದಿದೆ ಒಂದೇ ತೊಗೊಬೋದು. ಒಂದು ನಿಂಬೆಹಣ್ಣು, ಎರಡು ಮೊಟ್ಟೆ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಷ್ಟೇ ಇಷ್ಟೇ ಇದರಲ್ಲೇ ತುಂಬ ಟೇಸ್ಟಿಯಾಗಿ ಕೆ ಎಫ್ ಸಿ ಚಿಕನು ಮನೆಯಲ್ಲೇ ಮಾಡ್ಕೊಬೋದು. ಮೊದಲಿಗೆ ನಾನು ಮಿಲ್ಕ್ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ ತೊಗೊಂಡು ಹಾಲು ಹಾಕೊಂಡ್ಬಿಟ್ಟು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಹಾಲು ಒಡೆಯುತ್ತೆ, ಬಟ್ರ್ ಮಿಲ್ಕ್ ರೆಡಿ ಆಗುತ್ತೆ. ನಿಂಬೆಹಣ್ಣು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಾಲೆಲ್ಲ ಒಂದು ಸ್ವಲ್ಪ ಹೊತ್ತಿಗೆ ಒಂದು ಎರಡು ನಿಮಿಷದಲ್ಲೇ ಹಾಲೆಲ್ಲ ಒಡೆದ್ಬಿಡುತ್ತೆ, ಬಟ್ರ್ ಮಿಲ್ಕ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ರೆಡಿ ಆಗುತ್ತೆ ಬಟ್ರ್ ಮಿಲ್ಕು. ಕೇಳ್ಬೋದು ಮೊಸರು ಹಾಕ್ಕೊಂಬೋದಾ ಇದ್ರ ಬದಲು, ಇಲ್ಲ ಮಜ್ಜಿಗೆನೇ ಹಾಕ್ಕೊಂಬೋದಾ ಅಂತೇಳಿ. ಅದು ಒಂದು ಸ್ವಲ್ಪ ಹುಳಿ ಇರುತ್ತಲ್ಲ, ಹಾಗಾಗಿ ಇದು ಫ್ರೆಶ್ಶಾಗಿ ನಾವು ರೆಡಿ ಮಾಡ್ಕೊಳೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಹೀಗೆ ಮಾಡ್ಕೊಳ್ಳಿ, ತುಂಬ ಸುಲಭವಾಗಿ ಮಾಡ್ಕೊಬೋದು. ಒಂದು ಎರಡು ನಿಮಿಷದಲ್ಲೇ ಸಾಕು, ಚೆನ್ನಾಗಿ ಹಾಲು ಒಡೆದು ಬಟ್ರ್ ಮಿಲ್ಕ್ ರೆಡಿ ಆಗುತ್ತೆ. ಇದಕ್ಕೆ ಒಂದು ಎರಡು ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ ನಾನು. ಮೊಟ್ಟೆ ಹಾಕೋದ್ರಿಂದ ಕೋಟಿಂಗ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಮೊಟ್ಟೆ ಸೇರಿಸ್ಕೊಬೇಕು. ನಾವು ಕ್ವಾಂಟಿಟಿ ಚಿಕನ್ ಎಷ್ಟು ತಗೊತೀವೋ ಅದ್ರ ಮೇಲೆ ನಾವು ಮೊಟ್ಟೆ ಸೇರಿಸ್ಕೊಬೇಕು. ಅರ್ಧ ಕೆ ಜಿ ತಗೊಂಡ್ರೆ ಒಂದು ಮೊಟ್ಟೆ ಸಾಕಾಗುತ್ತೆ. ನಾನು ಒಂದು ಕೆ ಜಿ ತಗೊಂಡಿದ್ದೀನಲ್ವ, ಅದಕ್ಕಾಗಿ ನಾನು ಎರಡು ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಎರಡು ಮೊಟ್ಟೆ ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡು ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಬೇಕು. ಆಮೇಲೆ ವೈಟ್ ಪೆಪ್ಪರ್ ಪೌಡ್ರು ಹಾಕ್ಕೊತಾ ಇದ್ದೀನಿ ನಾನು. ನಿಮ್ಮ ಹತ್ರ ಇಲ್ಲ ಅಂದರೆ ಒಂದೇ ಹಾಕ್ಕೊಳ್ಳಿ ಸಾಕು. ಅದು ಹಾಕಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ ಎಲ್ಲ ಇದಕ್ಕೆ ಚೆನ್ನಾಗಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನೋಡ್ತಾ ಇರ್ಬೋದು, ಈ ಥರ ಗಟ್ಟಿಯಾಗಿರಬಾರ್ದು ಗಟ್ಟಿಯಾಗಿರಬಾರ್ದು ಈ ಥರ ಒಂದು ಸ್ವಲ್ಪ ನೀರಾಗೇ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಈ ಮಸಾಲೆಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸರಿ ನಾವು ಉಪ್ಪು ಸೇರಿಸ್ಕೊಬೇಕು. ಒಂದೇ ಸರಿಗೆ ಇದಕ್ಕೂ ಜಾಸ್ತಿ ಹಾಕ್ಬಾರ್ದು. ನೋಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈ ಥರ ಚಿಕನ್ ಲೆಗ್ ಪೀಸಿಗೆ ಒಂದು ಸ್ವಲ್ಪ ಸೆಂಟ್ರಲ್ಲಿ ಕಟ್ ಮಾಡ್ಕೊಬೇಕು. ಹಾಂ, ಕಟ್ ಮಾಡ್ಕೊಂಡ್ರೇ ಅದರಲ್ಲಿ ಸೆಂಟ್ರಲ್ಲೆಲ್ಲ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಚೆನ್ನಾಗೆಲ್ಲ ಚಿಕನ್ ಎಲ್ಲ ತೊಳ್ಕೊಂಡು ನೀಟಾಗಿ ಈ ಥರ ಸೆಂಟ್ರಿಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಕಟ್ ಮಾಡ್ಕೊಂಡೋದ್ರಿಂದ ಚೆನ್ನಾಗಾಗುತ್ತೆ. ಕಟ್ ಮಾಡಿ ಹಾಕಿದ್ಮೇಲೆ ಮಸಾಲೆ ಅದರೊಳಗೆಲ್ಲ ಅದರೊಳಗೆ ಸೇರಿಸಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಒಂದಿದು ಮೂರು ತಾಸು ಚೆನ್ನಾಗಿ ನೆನಿಬೇಕು, ಫ್ರಿಜ್ಜಲ್ಲಿ ಇಟ್ಬಿಡೋಣ. ಅದಾಗಿದ್ಮೇಲೆ ಒಂದು ಪ್ಲೇಟಿಗೆ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಎರಡು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಬೌಲ್ ನಾವು ಮೈದಾ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ಪಷ್ಟು ನಾವು ಕಾರ್ನ್ಫ್ಲವರ್ ತೊಗೊಬೇಕು. ಅದಕ್ಕೆ ಎರಡು ಸ್ಪೂನಷ್ಟು ಧನಿಯಾ ಪೌಡ್ರು, ಎರಡು ಸ್ಪೂನಷ್ಟು ಖಾರ ಪೌಡ್ರು ತೊಗೊತಿದ್ದೀನಿ. ಖಾರ ಪುಡಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳೋಣ.
ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ನಾನು white pepper black pepper powder ತೊಗೊಂಡಿದ್ದೀನಿ. ಅದರಲ್ಲೇ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂಚೂರು ಗರಂ ಮಸಾಲ ಹಾಕ್ಕೊಳ್ರಿ, ಇನ್ನೂ ಚೆನ್ನಾಗಿರುತ್ತೆ. ಗರಂ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಟ್ಟು ಇದು ಮೂರು ತಾಸು ಆಯಿತು ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ, ತಕ್ಕೊಂಡೆ. ಒಂದು ಪಾತ್ರೆಗೆ ನಾನು ಕಡಾಯಿಗೆ ಎಣ್ಣೆ ಹಾಕ್ಕೊಂಬಿಟ್ಟು ಮುಂಚೆನೇ ಒಂದು ಸ್ವಲ್ಪ ಐಸ್ ವಾಟ್ರನ್ನು ಫ್ರಿಜ್ಜಲ್ಲಿ ಇಡಬೇಕು, ಅದನ್ನು ಇಟ್ಕೊಳ್ಳಿ. ಐಸು ಕೋಲ್ಡಾಗಿರಬೇಕು ನೀರು. ಐಸ್ ವಾಟ್ರ್ ಇಟ್ಟಿಲ್ಲ ಅಂದ್ರೂ ಐಸ್ ಕ್ಯೂಬ್ ಇದ್ದರೆ ನೀರಲ್ಲಿ ಐಸ್ ಕ್ಯೂಬ್ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡಿರುವಂಥ ಮಸಾಲೆಯಲ್ಲಿ ಚೆನ್ನಾಗಿ ಈ ಥರ ನಾವು ಚಿಕನಲ್ಲೂ ಚೆನ್ನಾಗಿ ಇದು ಮಾಡಬೇಕು. ಮೆತ್ತಗೆ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಈ ಥರ ಚೆನ್ನಾಗಿ ನಾವು ಎಷ್ಟು ಮಾಡ್ತೀವೋ ಮೇಲೆ ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ ಅಲ್ವಾ, ಆ ಥರ ಕ್ರಿಸ್ಪಿಯಾಗಿ ಬರೋಕ್ಕೆ ಈ ಥರ ನಾವು ಕೈಯಿಂದ ಚೆನ್ನಾಗೇ ಕಿವುಚ್ಬೇಕು. ಅದನ್ನು ಕಿವುಚ್ಬಿಟ್ಟು ಸ್ವಲ್ಪ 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 ಅದರಲ್ಲಿ ಚೆನ್ನಾಗೇ ಪೌಡ್ರ್ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿರುವಂಥ ಕಾರ್ನ್ಫ್ಲವರಿಂದೆಲ್ಲ ಹಾಕಿ ಈ ಥರ ಐಸ್ ವಾಟ್ರಲ್ಲಿ ಒಂದು ಸಲ ಡಿಪ್ ಮಾಡಿ ತೆಗಿಬೇಕು. ಸ್ವಲ್ಪ ಬಿಟ್ಕೊಳುತ್ತೆ ಅಷ್ಟೇ ಮಸಾಲೆ, ತುಂಬ ಏನು ಬಿಟ್ಕೊಳಲ್ಲ. ಒಂದು ಸರಿ ಡಿಪ್ ಮಾಡಿ ತೆಗ್ದಿದ್ಮೇಲೆ ಮತ್ತೆ ಇನ್ನೊಂದು ಸರಿ ಅದರಲ್ಲೇ ಕಾರ್ನ್ಫ್ಲವರ್ ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಇನ್ನೊಂದು ಸರಿ ಚೆನ್ನಾಗಿ ಡಿಪ್ ಮಾಡಿ ಚೆನ್ನಾಗಿ ಎಲ್ಲ ಇದನ್ನು ಮಾಡ್ಕೊಂಬಿಟ್ಟು ಅದಾಗಿದ್ಮೇಲೆ ಲೋ ಫ್ಲೇಮಲ್ಲಿ ಇರಬೇಕು, ಎಣ್ಣೆ ಜಾಸ್ತಿ ಕಾದಿರಬಾರ್ದು. ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಮೊದಲಿಗೆ ನಾನು ಒಂದೆರಡು ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡ್ಕೊಂಡಾಗಿದ್ಮೇಲೆ ಲೋ ಫ್ಲೇಮಲ್ಲೇ ಎಣ್ಣೆದಲ್ಲೇ ಹಾಕಿಬಿಟ್ಟು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಬೇಕು. ಒಂದು ಹದಿನೈದು ನಿಮಿಷ ಆದ್ರೂ ಇದು ಚೆನ್ನಾಗೇ ಬೇಯಬೇಕು. ನಾವು ಬೇಗನೆ ಹೈ ಫ್ಲೇಮಲ್ಲಿ ತೆಗೆದುಬಿಟ್ವಿ ಅಂದರೆ ಬೇಗ ಒಳಗೆಲ್ಲ ಹಾಗೆ ಹಸಿ ಇರುತ್ತೆ, ಮೇಲೆ ಅಷ್ಟೇ ಬೆಂದಿರುತ್ತೆ. ಹಾಗಾಗಿಬಿಟ್ಟು ಒಂದು ಸರಿ ಇದರಲ್ಲಿ ಡಿಪ್ ಮಾಡಿ ಐಸ್ ವಾಟ್ರಲ್ಲಿ ಅದ್ಬಿಟ್ಟು ಅದಾಗಿದ್ಮೇಲೆ ಇನ್ನೊಂದು ಸರಿ ಮತ್ತು ಅದೇ ಪೌಡ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಹಾಕಬೇಕು. ಒಂದು ಸ್ವಲ್ಪ ಎಣ್ಣೆ ಕಾದಿರುತ್ತೆ ಅಲ್ವಾ, ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಹದಿನೈದು ನಿಮಿಷ ಆದ್ರೂ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಎಷ್ಟು ಸಿಂಪಲಾಗಿ ಮನೇಲಿ ಆರಾಮಾಗಿ ಮಾಡ್ಕೊಬೋದು. ಮಕ್ಕಳಿಗಂತೂ ತುಂಬ ಇಷ್ಟ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. Thank you all.